ನಮಸ್ತೆ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು A1 first class ಆಗಿ ನಮ್ಮಮ್ಮ ಮಾಡೋ ರೀತಿನಲ್ಲಿ ಮೆಂತ್ಯ ಪುಲಾವ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸಖತ್ತಾಗಿ ಬರುತ್ತೆ. ಅಮ್ಮ ಮಾಡೋ ಪುಲಾವ್ ಅಂದರೆ ಕೇಳಬೇಕಾ? ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಮೆಂತ್ಯ ಪುಲಾವ್ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಇದುವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಜೊತೆಗೆ ವಿಡಿಯೋ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಅನಿಸಿದರೆ ಅಥವಾ ಪಲಾವ್ ಮಾಡಿಬಿಟ್ಟು ತುಂಬ ಟೇಸ್ಟಿ ಆಗಿದೆ ಅಂತ ಅನಿಸಿದರೆ ಇದನ್ನು ಹೆಚ್ಚಿನ ಜನ ಶೇರ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಬನ್ನಿ ಮತ್ತೆ ತಡ ಮಾಡದ ಪಟಾಪಟ್ ಅಂತ ಹೇಳ್ಬಿಟ್ಟು ಮೆಂತೆ ಪಲಾವ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ.
ಮೊದಲಿಗೆ ಒಂದು ಮಿಕ್ಸರ್ ಜಾರ್ನ ತಗೊಂಡ್ಬಿಟ್ಟು 1 ಇಂಚ್ ಆಗೋ ಶುಂಠಿ, 8-10 ಎಸಲಾಗುವಷ್ಟು ಬೆಳ್ಳುಳ್ಳಿ, 1 ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಗಡ್ಡೆ ಆಗುವಷ್ಟು ಈರುಳ್ಳಿ, ಹಾಗೆ 1 ಮುಷ್ಟಿ ಆಗುವಷ್ಟು ಮೆಂತೆ ಸೊಪ್ಪು, ಹಾಗೆ ಸ್ವಲ್ಪ ನೀರು, ಕೊತ್ತಂಬರಿ ಬೀಜ 1 ಸ್ಪೂನ್ ಆಗುವಷ್ಟು ಹಾಕೊಂಡು ನುಣ್ಣಗೆ ರುಬ್ಕೊಂಡ್ಬರ್ಬೇಕಾಗತ್ತೆ. ಮೆಂತೆ ಸೊಪ್ಪಿನ ಪಲಾವ್ ಮಾಡ್ಬೇಕಾದ್ರೆ ನಾವು ಮಿಸ್ ಮಾಡದೆ ರುಬ್ಬೋದಿಕ್ಕೆ ಮೆಂತೆ ಸೊಪ್ಪನ್ನ ಹಾಕೊಂಡ್ರೆ ಟೇಸ್ಟ್ ಮಾತ್ರ ಅದ್ಭುತವಾಗಿ ಬರುತ್ತೆ. ತುಂಬಾ ಜನ ಇದು ಕಹಿ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಹಾಕೋದೇ ಇಲ್ಲ, ಆದ್ರೆ ಹಾಕಿ ನೋಡಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಇದ್ರೆ ಜಾಸ್ತಿ ಹಾಕೊಳ್ಳಿ, ನನ್ನ ಹತ್ರ ಸ್ವಲ್ಪನೇ ಇತ್ತು, ಅದಕ್ಕೋಸ್ಕರ ತುಪ್ಪದ ಕ್ವಾಂಟಿಟಿ ಕಮ್ಮಿ ಆಗಿದೆ. ಹಾಗೆ ತುಪ್ಪ ಜೊತೆಗೆ ಎಣ್ಣೆ ಹಾಕೊಂಡು ಅದಕ್ಕೆ ಗರಂ ಮಸಾಲೆ ಐಟಮ್ನ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನಿವತ್ತು ಚಕ್ಕೆ, ಲವಂಗ, ದಪ್ಪ ಏಲಕ್ಕಿ, ಸಣ್ಣ ಏಲಕ್ಕಿ, ಲವಂಗ, ಜೀರಿಗೆ, ಸೋಂಪು ಕಾಳನ್ನ ಹಾಕೊಂಡಿದ್ದೀನಿ. ನೀವು ಇದ್ರ ಬದಲಿಗೆ ಬೇರೆ ಬೇರೆ ಗರಂ ಮಸಾಲ ಐಟಮ್ಸ್ ಎಲ್ಲ ಬರುತ್ತಲ್ಲ, ಆ ಗರಂ ಮಸಾಲ ಐಟಮ್ಸ್ನ ಕೂಡ ಹಾಕೊಬಹುದು. ಗರಂ ಮಸಾಲ ಐಟಮ್ ಸ್ವಲ್ಪ ಬಾಡಿದ್ರ ಮೇಲೆ ಇದಕ್ಕೆ 2ರಿಂದ 3 ಗಡ್ಡೆ ಆಗುವಷ್ಟು ಈರುಳ್ಳಿನ ಉದ್ದದಾಗಿ ಹೆಚ್ಕೊಂಡು ಹಾಕೊಬೇಕು. ಜೊತೆಗೆ 2 ಗಡ್ಡೆ ಆಗುವಷ್ಟು ಟೊಮೆಟೊ, ಹಾಗೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನಕಾಯಿನ ಹಾಕೊಳ್ಬೇಕು. ನೀವು ಹಸಿಮೆಣಸಿನಕಾಯಿ ಬೇಕಾದ್ರೆ ರುಬ್ಬೇಕಾದ್ರೆ ಹಾಕೊಬಹುದು, ಇಲ್ಲ ಅಂತಂದ್ರೆ ಈ ರೀತಿ ಒಗ್ಗರಣೆಗೆ ಹಾಕೊಬಹುದು. ಇವಾಗ ಅರ್ಶಿನ ಪುಡಿ ಹಾಗೆ ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಆಮೇಲೆ ಉಳಿದಿರುವಂತ ಮೆಂತೆ ಸೊಪ್ಪನ್ನ ಇದಕ್ಕೆ ಹಾಕೊಂಡು
ಚೆನ್ನಾಗಿ ಬಾಡಿಸ್ಕೊಬೇಕು.
ಮೆಂತೆ ಸೊಪ್ಪನ್ನ ಯಾವಾಗ್ಲೂ ಒಂದ್ 4-5 ಸಲ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಬೇಕಾಗತ್ತೆ, ಯಾಕೆಂದ್ರೆ ಅದ್ರಲ್ಲಿ ತುಂಬಾನೇ ಮಣ್ಣಿರುತ್ತೆ. ನಾನಿವತ್ತು ಇಲ್ಲಿ 3 ಕಟ್ಟಾಗುವಷ್ಟು ಮೆಂತೆ ಸೊಪ್ಪನ್ನ ಬಳಸ್ಕೊಂಡಿದೀನಿ. 3 ಕಟ್ಟ ಅಂದ್ರೆ ನಾನು ಅದು ಮಸಾಲೆಗೆ ಮತ್ತೆ ಬಾಡಿಸ್ಕೊಳ್ಳೋದಕ್ಕೆ ಎರಡು ಸೇರಿ 3 ಕಟ್ಟಾಗುವಷ್ಟು ಮೆಂತೆ ಸೊಪ್ಪನ್ನ ಇಲ್ಲಿ ಬಳಸ್ಕೊಂಡಿದ್ದೀನಿ. ಈ ಮೆಂತೆ ಸೊಪ್ಪನ್ನ ನಾವು ಎಷ್ಟು ಚೆನ್ನಾಗಿ ಬಾಡಿಸ್ತೀವಿ ಅದ್ರ ಮೇಲೆ ನಮ್ಮ ಪಲಾವ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಮೆಂತೆ ಸೊಪ್ಪನ್ನ ಮಿನಿಮಮ್ ಒಂದು 5 ನಿಮಿಷನಾದ್ರೂ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ, ಇಲ್ಲ ಅಂತಾದ್ರೆ ಕಹಿ ಬರುತ್ತೆ. ಇವಾಗ ನಾವು ರುಬ್ಬಿಟ್ಕೊಂಡಿರುವಂತ ಮಸಾಲೆನ ಹಾಕೊಂಡ್ಬಿಟ್ಟು ಮತ್ತೆ ಇದನ್ನ ಚೆನ್ನಾಗಿ ಬಾಡಿಸ್ಕೊಬೇಕಾಗತ್ತೆ. ಇದನ್ನ ಕೂಡ ಅಷ್ಟೇ, ಇದ್ರಲ್ಲಿರುವಂತ ಹಸಿ ವಾಸನೆ ಎಲ್ಲ ಹೋಗ್ಬೇಕು ಅಲ್ಲಿವರೆಗೂ ಇದನ್ನ ಕೂಡ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ.
ನಾನು ಇವತ್ತು ಬಳಸಿರುವಂತಹ ಹಸಿಮೆಣಸಿನಕಾಯಿ ತುಂಬಾನೇ ಖಾರ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಖಾರದ ಪುಡಿನ ಕೂಡ ಸೇರಿಸ್ತಾ ಇದ್ದೀನಿ. ನೀವು ಮೆಣಸಿನಕಾಯಿ ಖಾರ ಇರೋದನ್ನ ಬಳಸಿದ್ರೆ ಖಾರದ ಪುಡಿನ ಸ್ಕಿಪ್ ಮಾಡ್ಕೊಬಹುದು, ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಖಾರದ ಪುಡಿನ ಸೇರಿಸ್ಕೊಬಹುದು. ಇವಾಗ ಖಾರದ ಪುಡಿನ ಹಾಕೊಂಡ್ರ ಮೇಲೆ ಮತ್ತೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಇದು ಹಸಿ ವಾಸನೆ ಎಲ್ಲ ಹೋಗಿ ಸುತ್ತಲೂ ಎಣ್ಣೆ ಬಿಡೋದಕ್ಕೆ ಶುರು ಆಗುತ್ತೆ. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಬಾಡಿಸ್ಕೊಬೇಕು. ಆ ಹದದಲ್ಲಿ ಇದ್ರೆ ಮಾತ್ರ, ಅಷ್ಟು ಚೆನ್ನಾಗಿ ನಾವು ಬಾಡಿಸ್ಕೊಂಡ್ರೆ ಮಾತ್ರ ನಮ್ಮ ಮೆಂತೆ ಸೊಪ್ಪಿನ ಪಲಾವ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಬಿಟ್ಕೊಳ್ಳೋದಕ್ಕೆ ಶುರು ಆಗಿದೆ. ಇಷ್ಟಾದ್ರೆ ಸಾಕು. ಈಗ ಇದಕ್ಕೆ ನಾವು ಸಾಕಷ್ಟು ನೀರನ್ನ ಸೇರಿಸ್ಕೊಬೇಕು. ನೀವು 1 ಕಪ್ ಅಕ್ಕಿನ ತಗೊಂಡ್ರೆ 2 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಇದು ಸೋನಾ ಮಸೂರಿ ಅಕ್ಕಿಗೆ. ಇವತ್ತು ನಾನು ಸೋನಾ ಮಸೂರಿ ಅಕ್ಕಿನ ಬಳಸಿ ಮಾಡ್ತಾ ಇರೋದು. ಆದ್ರೆ ನಾನು ಇವತ್ತು 2 ಕಪ್ ಅಕ್ಕಿನ ಹಾಕೊಂಡ್ಬಿಟ್ಟು ಮಾಡ್ತಾ ಇರೋದ್ರಿಂದ ನಾನು 2 ಕಪ್ ಅಕ್ಕಿಗೆ 4ರಷ್ಟು ನೀರನ್ನ ಹಾಕೊಂಡಿದೀನಿ. ನೀರನ್ನ ಹಾಕೊಂಡ್ರ ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೊಡ್ರಿ. ಅಂದ್ರೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನ ಸೇರಿಸ್ಕೊಬೇಕು. ಈಗ ಇದು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀರ್ ಹಾಕಿದ್ರ ಮೇಲೆ ಇದು ಚೆನ್ನಾಗಿ ಒಂದು ಕುದಿ ಬರ್ಬೇಕಾಗತ್ತೆ. ಇವಾಗ ನಾನು ಇಲ್ಲಿ ನೋಡಿ ಈ ಬಿರಿಯಾನಿ ಎಲೆಗಳು ಸಿಗತ್ತಲ್ವಾ, ಅಂದ್ರೆ ಈ ಗಿಡ ನಮ್ಮನೇಲಿ ಇದೆ, ಈ ಗಿಡದ ಎಲೆನ ತಗೊಂಬಂದು ಇದ್ರೊಟ್ಟಿಗೆ ಹಾಕೊಂಡಿದೀನಿ. ಇದು ಒಂದು ಒಳ್ಳೆ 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 ಸ್ಮೆಲ್ ಕೊಡುತ್ತೆ, ತುಂಬಾನೇ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಇದನ್ನ ಬಳಸಿದೀನಿ. ಇವಾಗ ನಾನು 2 ಕಪ್ ಆಗುವಷ್ಟು ಸೋನಾ ಮಸೂರಿ ಅಕ್ಕಿನ ತೊಳೆದಿಟ್ಟಿದ್ದೆ. ನೀರೆಲ್ಲ ಕುದಿ ಬರೋದಕ್ಕೆ ಶುರು ಆದ್ರ ಮೇಲೆ ಸೋನಾ ಮಸೂರಿ ಅಕ್ಕಿನ ಹಾಕೊಂಡು ಚೆನ್ನಾಗಿ ಇದನ್ನ ತಿರುವಾಡ್ಕೊಳ್ರಿ. ಮಸಾಲೆ ಒಂದಕ್ಕೊಂದು ಚೆನ್ನಾಗಿ ತಾಕೊಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ರೆ ತಳಭಾಗದಲ್ಲಿ ಮಸಾಲೆ ಉಳಿಯೋದು ಅಥವಾ ಮೇಲ್ಭಾಗದಲ್ಲಿ ಮಸಾಲೆ ಉಳಿಯೋದು, ಕೆಳಭಾಗದಲ್ಲಿ ತಾಗದೇ ಇರೋದು ಆ ರೀತಿ ಆಗೋದಿಲ್ಲ. ಈ ರೀತಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಮತ್ತೆ ಒಂದು ಕುದಿ ಬರ್ಬೇಕಾಗತ್ತೆ ಇದು. ಈಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದನ್ನ ಮತ್ತೊಂದ್ಸಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕುಕ್ಕರ್ ನಲ್ಲಿ ವಿಷಲ್ನ ಅಂದ್ರೆ rice ಮಾಡ್ಬೇಕಾದ್ರೆ ಎಷ್ಟು ವಿಷಲ್ನ ತೆಗಸ್ತೀರಿ ನೋಡಿ ಅಷ್ಟು ವಿಷಲ್ನ ತೆಗಸ್ಬೋದು. ನಾನು ಯಾವಾಗ್ಲೂ ಈ ರೀತಿಯಾಗಿ rice ಐಟಮ್ ನ ಮಾಡ್ಬೇಕಾದ್ರೆ ಪ್ರತಿ ಸಲ ಹೇಳ್ತಾ ಇರ್ತೀನಿ, ನಾನು ಕುಕ್ಕರ್ ನಲ್ಲಿ ವಿಷಲ್ ತಗ್ಸೋದಿಲ್ಲ ಅಂತ ಹೇಳ್ಬಿಟ್ಟು. ನಾನು ಈ ರೀತಿಯಾಗಿ ಕುಕ್ಕರ್ನ ಮುಚ್ಚಳನ ಹಾಕ್ತೀನಿ. ಹಾಕಿದ್ರ ಮೇಲೆ ಅದು ಪ್ರೆಷರ್ ಹೋಗೋದಿಕ್ ಶುರು ಆಗತ್ತಲ್ವಾ, ಆ ಟೈಮ್ ನಲ್ಲಿ ವಿಷಲ್ನ ಹಾಕಿ 10 ನಿಮಿಷ ಲೋ ಫ್ಲೇಮ್ ನಲ್ಲಿ ಇಡ್ತೀನಿ. ಅವಾಗ ನೋಡಿ ಈ ರೀತಿಯಾಗಿ ಪಲಾವ್ ಬರುತ್ತೆ. ಈಗ 10 ನಿಮಿಷ ಆಗಿದೆ, ಕುಕ್ಕರ್ ಕೂಡ ತಣ್ಣದಿದೆ. ಇವಾಗ ನಾನು ಕುಕ್ಕರ್ನ ಮುಚ್ಚಳ ಓಪನ್ ಮಾಡ್ಬಿಟ್ಟು ನಿಮಗೆ ಪಲಾವ್ ಯಾವ ರೀತಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಉದ್ರುದ್ರಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಸಖತ್ ಟೇಸ್ಟಿಯಾಗಿ ಬರುತ್ತೆ ಮಾತ್ರ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಮೆಂತೆ ಪಲಾವ್ ತಿನ್ನಲ್ಲ ಅನ್ನೋರು ಕೂಡ ಮತ್ತೆ ಮಾಡಿಸಿ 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 ತಿಂತಾ ಇರ್ತಾರೆ. ಇವತ್ತಿನ ಮೆಂತೆ ಪಲಾವ್ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.